ನಮ್ಮ ಜೊತೆ ಇದೀಗ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತು ಎರಡನೆಯ ಜಂಟಿ ಅಧಿವೇಶನ ದಿನ, ಇವತ್ತು ಎರಡನೇ ದಿನ ಯಾವ ರೀತಿಯಾಗಿತ್ತು ಸರ್ ನಿಮ್ಮ ಹೋರಾಟ ಬಿಜೆಪಿ ಅವ್ರದ್ದು?
ನಮ್ಮ ಹೋರಾಟ ಇವತ್ತು ಕೆ ಪಿ ಎಸ್ ಸಿ ಬಗ್ಗೆ ನಾವು ಸರ್ಕಾರದ ನಿಲುವು, ಸರ್ಕಾರದ ಇದನ್ನು ಪ್ರಶ್ನೆ ಮಾಡ್ತಾ ಇದ್ವಿ. ಕೆ ಪಿ ಎಸ್ ಸಿ ಮುಗಿದ ನಂತರ ಪ ರಾಜ್ಯಪಾಲರ ವಂದನಾ ನಿರ್ಣಯ ಬಗ್ಗೆ ಚರ್ಚೆಗೆ ಅವಕಾಶ ಕೊಡ್ಬೇಕಂತ ಕೇಳ್ಕೊಂಡಿದ್ವಿ. ಈಗ ಸ್ಪೀಕರ್ ನಮ್ಗೆ ಕೆ ಪಿ ಎಸ್ ಸಿ ಬಗ್ಗೆ ಅವಕಾಶ ಕೊಟ್ಟಿದ್ದಾರೆ. ನಾವೀಗ ಇದು ಊಟದ ನಂತರ ಪ್ರಾರಂಭ ಆಗೋ ಸಂದರ್ಭದಲ್ಲಿ ಮಾತಾಡ್ತೀವಿ.
ಸರ್, ಅಶೋಕ್ ಅವರು ಇವತ್ತು ಲಂಚ್ ಮೀಟಿಂಗ್ ಅರೇಂಜ್ ಮಾಡಿದ್ದಾರೆ. ಅದರಲ್ಲಿ ನೋಡಿದ್ರೆ ನೀವು, ಅದೇ ರೀತಿಯಾಗಿ ಬಿ ಪಿ ಹರೀಶು, ಇನ್ನಿತರ ಮುಖ್ಯ ನಾಯಕರು ಕೂಡ ಇದ್ರಿ. ಎಲ್ಲೋ ಒಂದ್ ಕಡೆ ಒಂದು ಬಣಬಡಿದಾಟನ ಕಮ್ಮಿ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ವಿಪಕ್ಷ ನಾಯಕರು ಅಂತ.
ಇಲ್ಲ, ನಾವು ಬಿ ಜೆ ಪಿಯವ್ರು ಒಂದೇ ಇದೀವಿ. ಏನೇ ಬಣ ಇದ್ರೂ ಅಧ್ಯಕ್ಷ ಸ್ಥಾನಕ್ಕಿದೆ. ಉಳಿದ ಯಾವುದೇ ವಿಧಾನಸಭೆಯಲ್ಲಿ ನಾವೆಲ್ಲ ಒಕ್ಕಟ್ಟಾಗಿದ್ದೀವಿ. ಯಾಕಂದ್ರೆ ನಾವೆಲ್ಲ ಜನಪ್ರತಿನಿಧಿಗಳಿದ್ದೀವಿ. ಜನರಿಗೆ ನಾವು ನಮ್ಮ ಬಣದ ಬಣ ಬಡದಾಟದಿಂದ ಯಾವುದೇ ರೀತಿ ಜನರ ಬಿಗ್ ಸಿಗಬೇಕಾದಂಥ ಸೌಲಭ್ಯಗಳ ಬಗ್ಗೆ, ಈ ಸರ್ಕಾರದ ವೈಫಲ್ಯ ಬಗ್ಗೆ ನಮ್ದು ಯಾವುದೂ ಭಿನ್ನಮತ ಇಲ್ಲ. ಮತ್ತು ಆರ್ ಅಶೋಕ್ ಅವರು ನಮ್ಮ ವಿರೋಧ ಪಕ್ಷ ನಾಯಕರಿದ್ದಾರೆ. ಅವರು ದಿನಾಲೂ ಊಟಕ್ಕೆ ಹಾಕ್ತಾರೆ, ಇವತ್ತೇನಿಲ್ಲ. ಆರ್ ಅಶೋಕ್ ಮಂತ್ರಿ ಇದ್ದಾಗೂ ಊಟಕ್ಕೆ ಹಾಕ್ತಿದ್ರು, ಈಗಾದರೂ ಶಾಸಕರಿಗೆ ಊಟಕ್ಕೆ ಹಾಕೋ ಸಂಪ್ರದಾಯ ಇದೆ. ಎಲ್ಲರೂ ಕೂಡ ಊಟ ಮಾಡ್ತೀವಿ, ಎಲ್ಲರೂ ಕೂಡ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ.
ಸರ್, vijayendra ಅವರು ಇದೇ ರೀತಿಯಾಗಿ ಲಂಚ್ ಮೀಟಿಂಗ್ ಕರೆದ್ರೆ ಹೋಗ್ತೀರಾ ರಾಜ್ಯಾಧ್ಯಕ್ಷರು?
ಇಲ್ಲ ಇಲ್ಲ, ಅಲ್ಲಿ ಹೋಗೋದಿಲ್ಲ.
ಸರ್, ರಾಜ್ಯಾಧ್ಯಕ್ಷರು ಬದಲಾವಣೆ ಯಾವಾಗ?
ನಾವು ಓನ್ಲಿ ಓನ್ಲಿ ಅಶೋಕ ಕರೆದ್ರೆ ಮತ್ತು ಉಳಿದ ಯಾವುದೇ ಶಾಸಕರು ಕರೆದು ಹೋಗ್ತೀವಿ. ನೀವು ಹೇಳಿದಂಥ ವ್ಯಕ್ತಿ ಕರೆದ್ರೆ ಹೋಗೋದಿಲ್ಲ.
ಸರ್, ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಹೆಚ್ಚಾಗಿದೆ. ನೀವು ಕೂಡ ಹೇಳ್ತಾ ಇದ್ರಿ ಇದೇ ತಿಂಗಳು ಆಗುತ್ತೆ ಅಂತ, ಯಾವಾಗ ಸರ್?
ನಾವೇ ನಾವೇನು ಹೇಳಿಲ್ಲ, ಅವರೇ ಹೇಳ್ಕೊಂಡಿದ್ದಾರೆ, ಅವರು ಫೇಲ್ ಆಗಿದ್ದಾರೆ.
ಸರ್, ಬದಲಾಗ್ತಾರಾ ಸರ್? ಯಾರಾಗ್ಬೋದು ಮುಂದಿನ ರಾಜ್ಯಾಧ್ಯಕ್ಷರು?
ಗೊತ್ತಿಲ್ಲಪ್ಪ, ಅದು ಹೈಕಮಾಂಡಿಗೆ ಗೊತ್ತು.
ಸರ್, ಅದೇ ರೀತಿಯಾಗಿ ಇದೀಗ ರಿಕ್ಲೈನ್ ಚೇರ್ನ ತರಿಸಿದ್ದಾರೆ, ಅಗತ್ಯನ ಅಗತ್ಯ ಇತ್ತ ರಿಕ್ಲೈನ್ ಚೇರ್ಗಳು ವಿಶ್ರಾಂತಿ ಪಡೆಯೋದಕ್ಕೆ ಶಾಸಕರಿಗೆ?
ನಾವೇನು ಕೇಳಿರಲಿಲ್ಲ ರೀ, ನಾವೇನು ಹೇಳಿಲ್ಲ. ಇನ್ನೇನು ಪಾಪ ಕೆಲವೊಂದು ವೃದ್ಧ ಶಾಸಕರು ಅದಾರ, ಈಗ ಮನೆಗೆ ಹೋಗೋದಾಗೋದಿಲ್ಲ ಅಥವಾ ನಮ್ಮ ರೂಮಿಗೆ ಹೋಗೋದಾಗೋದಿಲ್ಲ. ನಾವು ಇಲ್ಲೇ ಊಟ ಮಾಡಿ ಇಲ್ಲೇ ಸದನದಾಗ ಯಾರು ಮುಂಜಾನೆ ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆ ನಮ್ಮ ಮಾನ್ಯ ಅಧ್ಯಕ್ಷರು ಯಾವಾಗ ಸಮಯ ಅಜೆಂಡಾ ಕಳಿಸ್ತಾರೋ ಆ ಸಮಯಕ್ಕೆ ನಾವು ಸರಿಯಾಗಿ ಬರ್ತೀವಿ. ನಾವು ಪೂರ್ಣ ಪ್ರಮಾಣದಲ್ಲಿ ಸದನದಲ್ಲಿ ಭಾಗವಹಿಸ್ತೀವಿ. ನಾವು ಸಾಯಂಕಾಲ ಏಳು ಗಂಟೆ, ರಾತ್ರಿ ಹತ್ತು ಗಂಟೆ, ಒಂದು ಗಂಟೆ ಆದ್ರೂ ಸದನದಾಗ ನಾವು ಇರ್ತೀವಿ. ಮತ್ತು ನಮಗೂ ಕೆಲವೊಂದು ಹಿರಿಯ ಶಾಸಕರಿಗೆ ರೆಸ್ಟ್ ಬೇಕಾಗ್ತದೆ. ಮಧ್ಯಾಹ್ನ ಊಟ ಮಾಡಿದ್ಮೇಲೆ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋದೇನು ತಪ್ಪೇನಿಲ್ಲ. ಯಾಕಂದರೆ ಮುಂಜಾನೆ ನಾವು ಒಂಬತ್ತಕ್ಕೆ ನಮ್ಮ ಚಟುವಟಿಕೆ ಪ್ರಾರಂಭ ಆದರೆ ರಾತ್ರಿ ನಮ್ಮ ಸ್ಪೀಕರ್ ಅಂತೂ ಬೆಳಗಾವಿ ಅಧಿವೇಶನದಲ್ಲಿ ರಾತ್ರಿ ಒಂದು ಎರಡು ಗಂಟೆ ತನಕ ನಡೆಸಿದ್ದಾರೆ.
ಹೌದು
ಆದ್ದರಿಂದ ಸ್ವಲ್ಪ ರೆಸ್ಟ್ ಅನಿವಾರ್ಯ ಇದೆ, ಅದೇನು ಭಾಳ ದೊಡ್ಡ ವಿಷಯ ಇರಲ್ಲ.
ಸರ್, ನೀವು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು, ಸದ್ಯನ
ನಾ ಎಲ್ಲದಕ್ಕೂ ಆಕಾಂಕ್ಷೆ, ರಾಜ್ಯ ಅಧ್ಯಕ್ಷಗೂ ಅದೇನೆ, ಮುಖ್ಯಮಂತ್ರಿಗೆ ಎರಡು ಕ್ಯಾಂಡಿಡೇಟ್, ಮಂತ್ರಿಗಿಲ್ಲ. ಆದರೆ ಮುಖ್ಯಮಂತ್ರಿ ಆಗೋದು, ಇಲ್ಕಂದ್ರೆ ಎಮ್ ಎಲ್ ಎ ಆಗಿ ಉಳಿದು.
ಸರ್? ಹಾಗಾದ್ರೆ ನೆಕ್ಸ್ಟ್ ರಾಜ್ಯಾಧ್ಯಕ್ಷ ನೀವೇ?
ನಾವು ಹಂಗೆ ಹೇಳೋದಿಲ್ಲ, ಅದು ಹೈಕಮಾಂಡ್ ನಿರ್ಣಯ ಮಾಡ್ತದೆ.
ಹೈಕಮಾಂಡ್ ಮಾತಿಗೆ ಬದ್ಧರಾಗಿರ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಹೈಕಮಾಂಡರ ಮಾತಿಗೆ ಬದ್ಧ, vijayendra ಮಾತಿಗೆ ನಿಬದ್ಧ.
ಇದಿಷ್ಟು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ ಕವನ ಶಿವಣ್ಣ, Guarantee News, ಬೆಂಗಳೂರು.